ಅದಕ್ಕೆ ಪರಿಹಾರ ಪರಿಹಾರ ಕೊಡೋದು ಕೂಡ ಖಂಡಿತವಾಗಿ ನಮ್ಮ ಸುಧಾಕರ್ ಅವರು ಪ್ರಯತ್ನ ಪಡ್ತಾರೆ. ಸೊ ಆ ಒಂದು ರೀತಿ ಜನಪ್ರಿಯ ಮತ್ತು ಜನಾನುರಾಗಿಗಳು. ಸೊ ಅವ್ರಿಗೆ ಒಂದೇ ಒಂದು ನಮ್ಮ ಕೋರಿಕೆ ಅಂತ ಹೇಳಿದ್ರೆ, ನಾವು ಸ್ವಲ್ಪ ಅವರು ಚಿಂತಾಮಣಿ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ತಾರೆ. ಸ್ವಲ್ಪ ನಮ್ಮ ಕೋರಿಕೆ ಏನಂದ್ರೆ ಸ್ವಲ್ಪ ನಮ್ಮ ಬಗ್ಗೆನೂ ಕೂಡ ಸ್ವಲ್ಪ ಆಲೋಚನೆ ಮಾಡಿ, ನಮ್ಮ vokkaliga ಉದ್ಯಮಗಳ ಉದ್ಯಮಗಳನ್ನು ಕೂಡ ಬೆಳೆಸೋ ವಿಚಾರದಲ್ಲಿ ಸೊ ಹೆಚ್ಚಿನ ಆಲೋಚನೆ ಮಾಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೋರ್ಕೊಳ್ತೇನೆ. ಅದೇ ರೀತಿಯಲ್ಲಿ ಈ ಒಂದು ಕೃಷಿ ಮೇಳದ ಮೇಳವನ್ನು ಒಂದು ಮುಂದಾಳತ್ವ ವಹಿಸಿ ಆರ್ಗನೈಸ್ ಮಾಡಿರುವಂಥ ಪ್ರೊಫೆಸರ್ ಸುರೇಶ್ ಅವರಿದ್ದಾರೆ. ಬಹುಶಃ ನಮ್ಮ ಕರ್ನಾಟಕ ಕಂಡ ಅತ್ಯುತ್ತಮ ವೈಸ್ ಚಾನ್ಸಲರ್ಗಳಲ್ಲಿ ನಮ್ಮ ಪ್ರೊಫೆಸರ್ ಸುರೇಶ್ ಅವರು ಕೂಡ ಒಬ್ಬರು. ಅವರು ಒಂದು ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸಸ್ ಮಾಡಿರುವಂಥ ಹೊಸ ಹೊಸ ಪ್ರಯೋಗಗಳಿದೆ, ಒಂದು ಒಂದು ಹತ್ತಾರು ನೂರಾರು ಪ್ರಯೋಗಗಳನ್ನು ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಒಂದು ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸಸ್ಗೆ ಒಂದು ಹೊಸ ಉತ್ಸಾಹವನ್ನು, ಒಂದು ಚಿಲುಮೆಯನ್ನು ಒಂದು ತಂದುಕೊಟ್ಟಿದ್ದಾರೆ ಅಂತ ಹೇಳಿ.
ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಹೇಳಲೇಬೇಕಾಗತ್ತೆ. ಒಟ್ಟಾರೆ ಈ ಒಂದು ನಾಲ್ಕು ಈ ಒಂದು ನಾಲ್ಕು ಇವತ್ತಿನ ನಾಲ್ಕು ಗಂಟೆ ಮತ್ತು ನಾಳೆಯ ನಾಲ್ಕು ಗಂಟೆಗಳ ಒಂದು ಕೃಷಿ ಬಗ್ಗೆ ಏನು ಚರ್ಚೆ ಆಗ್ತಾ ಇದೆ ಮತ್ತು ಪ್ರಾತ್ಯಕ್ಷಿಗಳಾಗ್ತಾ ಹಲವಾರು ಪ್ರಾತ್ಯಕ್ಷಿಗಳಾಗ್ತಾ ಇದೆ. ಅದಕ್ಕೆಲ್ಲ ಮುಖ್ಯ ರೂವಾರಿ ಅಂತ ಹೇಳಿದ್ರೆ ನಮ್ಮ ಪ್ರೊಫೆಸರ್ ಸುರೇಶ್ ಅವರು. ಅವರನ್ನ ಕೂಡ ಒಂದು ಎಫ್ ಸಿ ಎ ಪರವಾಗಿ, ನಮ್ಮವರೇ ಆದ್ರೂ ಕೂಡ ಎಫ್ ಸಿ ಎ ಪರವಾಗಿ ಒಂದು ಆತ್ಮೀಯದಿಂದ ಸ್ವಾಗತ ಮಾಡ್ತಾ ಇದ್ದೇನೆ. ವೇದಿಕೆ ಮೇಲೆ ನಮ್ಮೆಲ್ಲ ಈ ಒಂದು ವಿಷಯ ಮಂಡನೆ ಮಾಡೋರು ನಮ್ಮೆಲ್ಲ ಗಣ್ಯರಿದ್ದಾರೆ ಮತ್ತು ಹಿರಿಯ ಪರಿಣಿತರಿದ್ದಾರೆ, ತಜ್ಞರಿದ್ದಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಮತ್ತು ಬಂದಿರುವಂತ ನೀವೆಲ್ಲ ಗಣ್ಯರಿದ್ದೀರಾ, ಆ ಒಂದು ಕೃಷಿ ಬಗ್ಗೆ ಆಸಕ್ತರಿದ್ದೀರಾ, ಸೊ ನಿಮ್ಮೆಲ್ಲರೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಉದ್ಯಮಿ vokkaliga ಶುರುವಾಗಿದ್ದೇನಕ್ಕೆ ಅಂತ ಹೇಳಿದ್ರೆ, ಒಂದು ನಮ್ಮ ಒಂದು ನಮ್ಮ ಏನು ಒಂದು ಕೋಟಿ ಜನಸಂಖ್ಯೆ ಇದೆ ದಕ್ಷಿಣ ಕರ್ನಾಟಕದಲ್ಲಿ, ಕರಾವಳಿ ಭಾಗದಲ್ಲಿ ಮತ್ತು ಉತ್ತರ ತಮಿಳುನಾಡಿನಲ್ಲಿ, ಮಧ್ಯ ತಮಿಳುನಾಡಿನಲ್ಲಿ ಕೂಡ ಒಂದು ಬಹುಶಃ ಒಂದು ಕೋಟಿಯಷ್ಟು, ಎಲ್ಲವನ್ನು ಕೂಡ ನಾವು ಸೇರಿಸಿದ್ರೆ ಒಂದು ಕೋಟಿಯಷ್ಟು ನಮ್ಮ vokkaliga ಸಮುದಾಯ ಇದೆ ದಕ್ಷಿಣ ಭಾರತದಲ್ಲಿ. ಆ ಒಂದು ಒಂದು ಕೋಟಿಯ ಒಂದು vokkaliga ಸಮುದಾಯದಲ್ಲಿ ಮೊದಲಿಂದ ಕೂಡ ಕೃಷಿಯನ್ನು ನಂಬ್ಕೊಂಡು ಬಂದಿದ್ದೇವೆ. ಆದರೆ ಇವತ್ತು ಕೇವಲ ಕೃಷಿಯನ್ನು ನಂಬ್ಕೊಂಡು ಬ ಇರೋದಕ್ಕೆ ಸಾಧ್ಯ ಅಲ್ಲ, ಬೆಳವಣಿಗೆ ಸಾಧ್ಯ ಅಲ್ಲ. ಹಾಗಾಗಿ ಆ ಎಲ್ಲ ಸಮುದಾಯದಲ್ಲಿ ಒಂದು ಉದ್ಯಮ ಪರವಾದಂಥ ಮನೋಭಾವವನ್ನು ರೂಢಿಸಬೇಕು ಒಂದು. ಎರಡನೇದಾಗಿ ನಮ್ಮೆಲ್ಲ ಉದ್ಯಮಿಗಳೇನಿದ್ದಾರೆ ಇವತ್ತು ಸರ್ಕಾರ ಒಂದು ಬಹಳ ಸರ್ಕಾರಕ್ಕೆ ಒಂದು ಕ್ಷಮತೆನೇ ಕಡಿಮೆ ಆಗ್ಬಿಟ್ಟಿದೆ. ಆದ್ರಿಂದ ನಮ್ಮೆಲ್ಲ ಉದ್ಯಮಗಳನ್ನ ಬೆಳೆಸೋದಕ್ಕೆ ಪರಸ್ಪರ ಅವರೆಲ್ಲರೂ ಕೂಡ ಒಂದೇ ಒಂದು ವೇದಿಕೆಯಲ್ಲಿ ಬಂದು ಪರಸ್ಪರ ಅವರು ಸಹಾಯ ಮಾಡಿಕೊಂಡು ಬೆಳವಣಿಗೆ ಮಾಡಬೇಕು ಅನ್ನೋದು ಅದು ಒಂದಾದ್ರೆ, ನಾವು ಏನು ದೊಡ್ಡ ಒಂದು ಸಮುದಾಯ ಏನಿದೆ, ಒಂದು ಒಂದು ಕೋಟಿ ಜನಸಂಖ್ಯೆಯ ಒಂದು ದೊಡ್ಡ ಸಮುದಾಯ ಇದೆ ದಕ್ಷಿಣ ಭಾರತದಲ್ಲಿ. ಆ ಸಮುದಾಯವನ್ನ ಜಾಗೃತಗೊಳಿಸ್ಬೇಕು. ನಮ್ಮೆಲ್ಲ ಉದ್ಯಮಗಳ ಪರವಾಗಿ ಆ ಸಮುದಾಯ ನಿಲ್ಲಬೇಕು. ಆ ಸಮುದಾಯ ಸಮುದಾಯದ ಎಲ್ಲ ಉತ್ಪಾದಕರಿಗೆ ಅಥವಾ ಪೂರೈಕೆದಾರರು ಏನಿದ್ದಾರೆ ಅವರ ಪರವಾಗಿ ನಿಲ್ಲಬೇಕು. ಅವರಿಂದ ಪದಾರ್ಥಗಳನ್ನ, ವಸ್ತುಗಳನ್ನ ಪಡಿಬೇಕು, ಸೇವೆಯನ್ನ ಪಡಿಬೇಕು ಅನ್ನೋ ಅನ್ನೋ ವಿಚಾರಕ್ಕೋಸ್ಕರ ಒಂದು ಎಫ್ ಸಿ ಅನ್ನು ಆರ್ಗನೈಸ್ ಮಾಡಿದ್ದೇವೆ.
ಈಗಾಗಲೇ ಹದಿನಾಲ್ಕು ಶಾಖೆಗಳನ್ನು ಕೂಡ ಹೊಂದಿದ್ದೇವೆ. ದಕ್ಷಿಣ ಕರ್ನಾಟಕದ ಎಲ್ಲ ಮುಖ್ಯ ಜಿಲ್ಲೆಗಳಲ್ಲಿ, ಅದು ಹಾಸನ, ಮಂಡ್ಯ, ತುಮಕೂರು, ಶಿವಮೊಗ್ಗ, ಕೋಲಾರ, ಚಿಕ್ಕಬಳ್ಳಾಪುರ, ಹೀಗೆ ಮೈಸೂರು, ಹೀಗೆ ಎಲ್ಲ ಕಡೆ ಶಾಖೆಯನ್ನು ತೆಗೆದುಕೊಂಡು ಅಲ್ಲಿ ನಮ್ಮೆಲ್ಲ ಉದ್ಯಮಿಗಳನ್ನ ಸಂಘಟಿಸ್ತಾ ಇದ್ದೇವೆ, vokkaliga ಉದ್ಯಮಿಗಳನ್ನ ಸಂಘಟಿಸ್ತಾ ಇದ್ದೇವೆ. ಅವರೆಲ್ಲರೂ ಕೂಡ ಪರಸ್ಪರ ಒಂದು ಸಹಾಯ ಮಾಡಿಕೊಂಡು ಪರಸ್ಪರವಾಗಿ ಬೆಳೆಯೋದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ. ಮತ್ತು ಆತ್ಮವಿಶ್ವಾಸದಿಂದ ಇದುವರೆಗೆ ಏನೊಂದು ಕೊರತೆ ಇತ್ತು, ನಾವು ಮುಂದೆ ಹೋದ್ರೆ ನಾವು ಅಕಸ್ಮಾತ್ ನಮ್ಗೇನೋ ತೊಂದರೆ ಇದ್ರೆ ನಮ್ಮ ಪರವಾಗಿ ಯಾರು ನಿಂತ್ಕೊಳ್ತಾರೆ ಅನ್ನೋ ಒಂದು ಏನು ಭಾವನೆ ಇತ್ತು, ಆ ಭಾವನೆಯನ್ನು ಹೋಗಲಾಡಿಸಿ, ಇಲ್ಲ ಬನ್ನಿ ನೀವೆಲ್ಲ ಕೂಡ ಆತ್ಮವಿಶ್ವಾಸದಿಂದ ಮುನ್ನುಗ್ಗಿ, ನಿಮ್ಮ ಪರವಾಗಿ ನಾವಿದ್ದೇವೆ, ನಿಮ್ಗೆ ಏನೇ ತೊಂದರೆ ಆದ್ರೂ, ನಿಮ್ಗೆ ಏನೇ ಒಂದು ವಿಷಯ ಆದ್ರೂ ಕೂಡ ನಾವು ನಿಮ್ಮ ಪರವಾಗಿ ಬಂದು ನಿಂತ್ಕೊಳ್ತೇವೆ ಅಂತ ಹೇಳುವಂತ ಒಂದು ಸಂಘಟನೆಯನ್ನ ಕಟ್ಟಿ ಮಾಡ್ತಾ ಇದ್ದೇವೆ. ಸರ್, ಇದು ಮುಖ್ಯ ವೇದಿಕೆ, ಇದು ಎಸ್ ಎಂ ಕೃಷ್ಣ ಮುಖ್ಯ ವೇದಿಕೆ ಅಂತೇಳಿ ವೇದಿಕೆ ನಾವು ಹೆಸರಿಟ್ಟಿದ್ದೇವೆ. ಇದರ ಪಕ್ಕದಲ್ಲಿ ನಮ್ಮ ಬಿಸ್ನೆಸ್ ವೇದಿಕೆ ಕೂಡ ಇದೆ, ಅಲ್ಲಿ ಬಿಸ್ನೆಸ್ ಸೆಷನ್ ಕೂಡ ನಡೀತಾ ಇದೆ. ಅದರಲ್ಲಿ ಬಹಳ ಸ್ಪೆಸಿಫಿಕ್ ಆಗಿ ಬೇರೆ ಬೇರೆ ಕ್ಷೇತ್ರಗಳು, ಒಂದು ಹತ್ತು ಕ್ಷೇತ್ರಗಳ ಬಗ್ಗೆ ಅಲ್ಲಿ ಬಹಳ ಸ್ಪೆಸಿಫಿಕ್ ಆಗಿ ಚರ್ಚೆಗಳನ್ನು ಮಾಡ್ತಾ ಇದ್ದೇವೆ. ಇದು ಒಂದು ರೀತಿ ನಮ್ಮ ಜನರಲ್ ವೇದಿಕೆ. ಇಲ್ಲಿ ಉದ್ಘಾಟನೆ ಮತ್ತು ಸಮಾರೋಪ ಮಾಡ್ತೇವೆ ಮತ್ತು ಕೃಷಿ ಬಗ್ಗೆ ಮತ್ತು ಜಿಲ್ಲಾವಾರು ಸಮ್ಮೇಳನಗಳನ್ನು ಮಾಡ್ತಾ ಇದ್ದೇವೆ, ಈ ಒಂದು ಸಮ ಮಾಡ್ತಾ ಇದ್ದೇವೆ. ಇದರ ಪಕ್ಕದ ಹಾಲ್ನಲ್ಲಿ ಬಹಳ ಒಂದು ಕ್ಷೇತ್ರವಾರು ಅಂದ್ರೆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ಬಹಳ ತೀಕ್ಷ್ಣವಾಗಿ ಆಲೋಚನೆ ಮಾಡುವಂತ ಒಂದು ಏನಿದೆ ಗೋಷ್ಠಿ ಏನಿದೆ, ಬೆಳಗ್ಗೆ ಹತ್ತುವರೆಯಿಂದ ಅಲ್ಲಿ ಗೋಷ್ಠಿ ಕೂಡ ಶುರುವಾಗಿದೆ, ಆ ಗೋಷ್ಠಿ ಅಲ್ಲಿ ಕೂಡ ನಡೀತಾ ಇದೆ. ಇದು ಒಂದು ರೀತಿ ನಮಗೆ ಜನರಲ್ ಆಗಿರುವಂತ ನಮ್ಮ ಉದ್ಘಾಟನೆಗೆ ಮತ್ತು ಬಹಳಷ್ಟು ಜನ ಜಿಲ್ಲೆಗಳಿಂದ ಏನ್ ಬರ್ತಾರೆ ಅವ್ರಿಗೆ ಅವ್ರನ್ನ ಕೂರ್ಸೋದಕ್ಕೆ, ಅವ್ರನ್ನ ಒಳಗೊಳ್ಳೋದಕ್ಕೆ ಅಂತ ಹೇಳಿ ಈ ವೇದಿಕೆಯನ್ನ ನಾವು ಇಟ್ಕೊಂಡಿದ್ದೇವೆ. ಈ ಮೂರು ದಿನಗಳ ಸಮ್ಮೇಳನದಲ್ಲಿ ಒಂದು ನೂರ ಎಂಬತ್ತು ಜನ ನಮ್ಮ ಏನಿದ್ದಾರೆ ನಮ್ಮ ಉದ್ಯಮಿಗಳು ತಮ್ಮ ಪ್ರದರ್ಶನ ಮಳಿಗೆಗಳನ್ನು ಹಾಕಿದ್ದಾರೆ. ಒಂದು ಇಪ್ಪತ್ತು ಜನ ಏನಿದ್ದಾರೆ ನಮ್ಮ ಆಹಾರ ಮಳಿಗೆಗಳನ್ನು ಹಾಕಿದ್ದಾರೆ. ಒಟ್ಟು ಒಂದು ಇನ್ನೂರು ಜನ ಇಲ್ಲಿ ಒಂದು ಮಳಿಗೆಗಳನ್ನು ಹಾಕಿದ್ದಾರೆ. ಪ್ರದರ್ಶನ ತಮ್ಮ ತಮ್ಮ ವಸ್ತುಗಳ ಮತ್ತು ಸೇವೆಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಮತ್ತು ಮಾರಾಟಕ್ಕೆ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಈ ಒಂದು ನೂರ ಎಂಬ ಇನ್ನೂರು ಜನ ಏನಿದ್ದಾರೆ ಅವರು ಪರಸ್ಪರ ಪರಿಚಯ ಮಾಡ್ಕೊಳ್ತಾರೆ. ಮತ್ತು ಬೇರೆಲ್ಲ ನಮ್ಮ ಸಮುದಾಯದಿಂದ ಈ ಕರ್ನಾಟಕದ ಏನ್ ಜನ ಬರ್ತಾ ಇದ್ದಾರೆ ಅವರೆಲ್ಲ ಕೂಡ ಇವ್ರು ನಮ್ಮವರು, ಇವ್ರನ್ನ ಬೆಳೆಸ್ಬೇಕು ಅನ್ನೋ ರೀತಿಯಲ್ಲಿ ಕೂಡ ಅವರೆಲ್ಲ ಆ ಒಂದು ಜನ ಆಲೋಚನೆ ಮಾಡ್ತಾ ಇದ್ದಾರೆ. ಮತ್ತು ಈ ಎಲ್ಲ ಉದ್ಯಮಗಳನ್ನ ಬೆಳೆಸ್ಬೇಕು, ಇವರಿಗೆ ಪೂರಕವಾಗಿ ಸಮುದಾಯ ನಿಲ್ಬೇಕು, ಈ ರೀತಿ ನಮ್ಮೆಲ್ಲ ಉದ್ಯಮಗಳಿಗೆ ಒಂದು ಒಂದು ವೇದಿಕೆ ಆಗ್ಬೇಕು, ವೇದಿಕೆಯಲ್ಲಿ ಬೆಳೆದು ದೊಡ್ಡ ದೊಡ್ಡವರಾಗಬೇಕು. ಮತ್ತು ಒಂದು ಮಹತ್ವಾಕಾಂಕ್ಷೆಯಿಂದ ಇದು ಇವತ್ತೇನಾಗಿದೆ, ಇಡೀ ವಿಶ್ವನೇ ನಮ್ಮ ದಕ್ಷಿಣ ಕರ್ನಾಟಕದ ಹತ್ರ ನೋಡ್ತಾ ಇದೆ, ಬೆಂಗಳೂರು ಮತ್ತು ಸುತ್ತಮುತ್ತಲ ಭಾಗವನ್ನು ನೋಡ್ತಾ ಇದೆ. ಆದ್ರೆ ಆ ನಮ್ಮ ಇದ್ರ ದೊಡ್ಡ ಮಟ್ಟದಲ್ಲಿ ಉದ್ಯಮ ಉದ್ಯಮ ಕೂಡ ಆಗ್ತಾ ಇದೆ ಬೆಂಗಳೂರು ಸುತ್ತಮುತ್ತ. ಅದರಲ್ಲಿ ನಮ್ಮ ಪಾಲು ಎಷ್ಟು ಅನ್ನೋದು ಕೂಡ ಬಹಳ ಮುಖ್ಯವಾದ ವಿಚಾರ. ಹಾಗಾಗಿ ನಮ್ಮ ಉದ್ಯಮಗಳು ಕೂಡ ನಾವು ಬೆಳೆಸಬೇಕು. ಇಷ್ಟೆಲ್ಲ ವಿಪುಲವಾದಂತಹ ಅವಕಾಶಗಳಿದೆ ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ. ಆ ಕರ್ನಾ ಆ ಒಂದು ಅವಕಾಶಗಳನ್ನ ಬಳಸ್ಕೊಂಡು ನಮ್ಮ ಉದ್ಯಮಗಳು ಉದ್ಯಮಿಗಳು ಕೂಡ ಆಗ್ಬೇಕು. ಏನು ದಕ್ಷಿಣ ಕರ್ನಾಟಕದಲ್ಲಿ ಕನಿಷ್ಠ ಪಕ್ಷ ಬಹುಶಃ ನಾವು ಒಂದು ಪರ್ಸೆಂಟ್ಗಿಂತ ಕಡಿಮೆ ನಮ್ಮ ವಹಿವಾಟು ನಾವು ಮಾಡ್ತಾ ಇರ್ಬೋದು. ಕನಿಷ್ಠ ಪಕ್ಷ ಒಂದು ಹತ್ತಿಪ್ಪತ್ತು ಪರ್ಸೆಂಟ್ ಆದ್ರೂ ಕೂಡ ನಮ್ಮವರ ವಹಿವಾಟು ಆಗ್ಬೇಕು ಅನ್ನೋ ಉದ್ದ ಉದ್ದೇಶಕ್ಕೋಸ್ಕರ ನಮ್ಮೆಲ್ಲ ಉದ್ಯಮಗಳನ್ನು ಬೆಳೆಸಬೇಕು ಅನ್ನೋ ಉದ್ದ ಕೆಲಸಕ್ಕೋಸ್ಕರ ಮತ್ತು ಏನಿದೆ ಮುಂದಿನ ದಿನಗಳಲ್ಲಿ ಏನಿದೆ ಕೃಷಿ ಕೂಡ, ಕೃಷಿಯ ಒಂದು ಮಹತ್ವ ಏನಿದೆ ಕಡಿಮೆ ಆಗ್ತಾ ಹೋಗುತ್ತೆ. ಬೇರೆಲ್ಲ ಏನಿದೆ ನಮ್ಮ ಪ್ರೈಮಾರ್ಡಿಯಲ್ ಸೆಕ್ಟರ್ಸ್ ಅಂತ ಹೇಳ್ತೀವಿ, ಅದರ ಮಹತ್ವ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ನಮ್ಮ ಒಂದು ಉದ್ಯಮ ಏನಿದೆ, ಉದ್ಯಮ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಬೆಳೆಯುವಂತ ಒಂದು ಒಂದು ಸಾ ಒಂದು ಒಂದು ಸಾಧ್ಯತೆ ಇದೆ. ಅದು ಶಿಕ್ಷಣದಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಬೇರೆಲ್ಲ ಕೈಗಾರಿಕೆಗಳಲ್ಲಿ, ವ್ಯಾಪಾರದಲ್ಲಾಗಿರ್ಬೋದು, ಹೊಸ ಹೊಸ ಉದ್ಯಮಗಳು, ಡಿಜಿಟಲ್ ಉದ್ಯಮ ಎಲ್ಲದರಲ್ಲೂ ಕೂಡ ಬೆಳೆಯೋದಕ್ಕೆ ಬಹಳ ವಿಪುಲವಾದ ಅವಕಾಶಗಳಿದೆ ಅಂತ ಹೇಳಿ ನಮ್ಮಲ್ಲಿ ಜನಗಳಿಗೆ ಹೇಳಬೇಕು. ಅವರ ಕೆಪಾಸಿಟಿ ಬಿಲ್ಡಿಂಗ್ ಕೂಡ ಮಾಡಬೇಕು. ಅವ್ರನ್ನ ಈ ರೀತಿ ಹೊಸ ಉದ್ಯಮಗಳಿಗೆ ತಮ್ಮನ್ನು ತಾವು ತೆರೆದುಕೊಳ್ಳೋದಕ್ಕೆ, ಹೋರಾಟ ಮಾಡೋದಕ್ಕೆ, ಮುಂದೆ ಬರೋದಕ್ಕೆ ಅವರಿಗೆ ಒತ್ತಾಸೆಯಾಗಿ ನಿಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ದೊಡ್ಡ ರೀತಿಯಲ್ಲಿ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಜಿಲ್ಲಾವಾರು ಸಮ್ಮೇಳನಗಳನ್ನು ಕೂಡ ಇದೇ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಕೇವಲ ಕೃಷಿ ಬಗ್ಗೆ ಏನಕ್ಕೆ ಅಂತ ಹೇಳಿದ್ರೆ, ಬಹಳಷ್ಟು ನಮ್ಮ ಉದ್ಯಮಿಗಳಾಗಿದ್ರು ಕೂಡ, ಬಹಳ ಎಷ್ಟೇ ದೊಡ್ಡ ಮಟ್ಟದ ಉದ್ಯಮಿಗಳಾಗಿದ್ರು ಕೂಡ ಏನೋ ಒಂದು ಅವರ ರೂಟ್ಸ್ ಬಗ್ಗೆ ಅವ್ರಿಗೆ ಬಹಳ ಒಂದು ಹೆಮ್ಮೆ ಇರುತ್ತೆ. ರೂಟ್ಸ್ನ ಬಿಡೋದಕ್ಕೆ ಯಾರು ಇಷ್ಟಪಡಲ್ಲ. ಆ ಕೃಷಿ ಅವರ ಒಂದು ಒಂದು ರೀತಿಯಲ್ಲಿ ರೂಟ್ ಅದು. ಆ ಕಾರಣಕ್ಕೋಸ್ಕರ ನಮ್ಮೆಲ್ಲ ಉದ್ಯಮಿಗಳು ನಾನು ನೋಡಿದ ಹಾಗೆ ಅವ್ರು ಇವತ್ತು ಕೂಡ ಕೃಷಿಯನ್ನು ಬಿಟ್ಟಿಲ್ಲ. ಮತ್ತು ಆ ಕೃಷಿಯಲ್ಲಿ ಏನಿದೆ, ಒಂದು ಮೌಲ್ಯವರ್ಧಿತ ಒಂದು ಕೃಷಿಯನ್ನ ಮಾಡಬೇಕು, ಕೃಷಿಯಲ್ಲಿ ಹೆಚ್ಚಿನ ಗುಣಮಟ್ಟದ ಉತ್ಪಾದನೆಗಳನ್ನ ಮಾಡಬೇಕು, ಕೃಷಿಯಲ್ಲಿ ತಂತ್ರಜ್ಞಾನದ ಹೆಚ್ಚುವರಿ ಅಳವಡಿಕೆ ಆಗ್ಬೇಕು, ಕೃಷಿಯನ್ನು ಕೂಡ ಒಂದು ಆಧುನಿಕವಾಗಿ ಒಂದು ಉದ್ಯಮ ರೀತಿಯಲ್ಲಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಆ ಕಾರಣಕ್ಕೋಸ್ಕರ ನಾವು ಸಂಪೂರ್ಣವಾಗಿ ಉದ್ಯಮ ಪರವಾಗಿದ್ರು ಕೂಡ ಕೃಷಿಯನ್ನು ಕೂಡ ಒಂದು ಉದ್ಯಮ ನೋಡಬೇಕು ಅನ್ನೋದಕ್ಕೋಸ್ಕರ ಇವತ್ತು ಒಂದು ನಾಲ್ಕು ಗಂಟೆಗಳ ಕಾಲ ಚರ್ಚೆ ಮಾಡ್ತಾ ಇದ್ದೇವೆ ಮತ್ತು ನಾಳೆ ಬೆಳಿಗ್ಗೆ ಕೂಡ ನಾಲ್ಕು ಗಂಟೆಗಳ ಕಾಲ ಚರ್ಚೆ ಮಾಡ್ತಾ ಇದ್ದೇವೆ. ಬಹಳ ಸಂತೋಷ ವಿಷಯ ಅಂದ್ರೆ ನಮ್ಮ ಪ್ರೊಫೆಸರ್ ಸುರೇಶ್ ಏನಿದ್ದಾರೆ ಅವರ ಮುಂದಾಳತ್ವದಲ್ಲಿ ಮತ್ತು ಮೂರು ಜನ ನಮ್ಮ ನಾರಾಯಣ್ ಗೌಡ್ರು ಮತ್ತು ನಮ್ಮ ಇವರು ನಮ್ಮ ವೀರಣ್ಣ ಅವರು ಮತ್ತು ಇನ್ನೊಬ್ರು ಅವರು ಅವರೇನಿದ್ದಾರೆ ಅವರ ಒಂದು ಮುಂದಾಳತ್ವದಲ್ಲಿ ನಾವು ಏನಿದೆ ಒಂದು ಈ ನಾಲ್ಕು ಒಂದು ಕೃಷಿ ಒಂದು ಚರ್ಚೆಗಳನ್ನ ಮತ್ತು ಬೇರೆ ಬೇರೆ ಕೃಷಿ ಬಗ್ಗೆ ಬೇರೆ ಬೇರೆ ವಿಷಯಗಳನ್ನ ಇಟ್ಕೊಂಡಿರೋಂಥ ಚರ್ಚೆಗಳನ್ನ ಇಟ್ಕೊಂಡಿದ್ದೇವೆ. ಸೊ ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಕೃಷಿಯನ್ನು ಕೂಡ ಬಿಡಬಾರ್ದು, ಭೂಮಿಯನ್ನು ಕೂಡ ಬಿಡಬಾರ್ದು, ಅದನ್ನು ಉಳಿಸ್ಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕೃಷಿ ಬಗ್ಗೆ ಒಂದು ಚರ್ಚೆನ ಇಟ್ಕೊಂಡಿದ್ದೇವೆ. ಮತ್ತು ಈ ಚರ್ಚೆ ಏನಿದೆ ಬಹಳ ಫೇಸ್ಬುಕ್ ಅಲ್ಲಿ ಕೂಡ ಲೈವ್ ಆಗ್ತಾ ಇದೆ, ರೆಕಾರ್ಡ್ ಆಗ್ತಾ ಇದೆ, ನಮ್ಮೆಲ್ಲ ಚರ್ಚೆಗಳು ಕೂಡ ವೈರಲ್ ಆಗ್ತಾ ಇದೆ. ನಮ್ಮ ಇದನ್ನೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ ನಮ್ಮ ಕೃಷಿಕರಿಗೆ, ನಮ್ಮೆಲ್ಲ ಉದ್ಯಮಗಳಿಗೆ ತೆಗೆದು ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಒಂದು ಆಲೋಚನೆ ಕೂಡ ಆಲೋಚನೆ ಕೂಡ ಕೆಲಸ ಮಾಡ್ತಾ ಇದ್ದೇವೆ. ಇದಕ್ಕೆ ಹೊರತಾಗಿ ಒಂದು ಹತ್ತು ವಿಷಯಗಳ ಬಗ್ಗೆ ಏನು ವಲಯ ವಲಯವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ, ಅದು ಕೂಡ ಬಹಳ ಮುಖ್ಯವಾದ ವಿಷಯ ಆಗುತ್ತೆ. ನಾಳೆ ಒಂದು ಎರಡು ಗಂಟೆಗೆ, ಇವತ್ತು ಇವತ್ತಿನ ಎರಡು ಗಂಟೆಗೆ ನಮ್ಮ ಮಹಿಳಾ ಉದ್ಯಮಿಗಳೇನಿದ್ದಾರೆ, ಬಹುಶಃ ಒಂದು ನೂರೈವತ್ತು ಮಹಿಳಾ ಉದ್ಯಮಿಗಳು ಸೇರ್ಕೊಂಡು ಅವರ ಪಕ್ಕದ ಹಾಲ್ನಲ್ಲಿ ಅವರ ಒಂದು ಮಹಿಳಾ ಉದ್ಯಮಿಗಳ ತೊಂದರೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಮತ್ತು ಅವಕಾಶಗಳ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ನಾ ಅದೇ ರೀತಿ ಬೇರೆ ಬೇರೆ ಸಂಜೆ ಮನರಂಜನೆ ಬಗ್ಗೆ ಚರ್ಚೆ ಇದೆ. ಸಂಜೆ ಐದುವರೆಗೆ ಸ್ವಾಮೀಜಿಯವರು ಬಂದು ಸತ್ಸಂಗವನ್ನು ಕೂಡ ಮಾಡ್ಕೊಡ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ಡಾಕ್ಟರ್ಸ್ ಏನಿದ್ದಾರೆ ಅವರೆಲ್ಲ ಬಂದು ಚರ್ಚೆ ಮಾಡ್ತಾ ಇದ್ದಾರೆ. ತದನಂತರ ಇನ್ನೊಂದು ಚರ್ಚೆ ಇದೆ. ಮತ್ತು ಎರಡು ಗಂಟೆಗೆ ನಮ್ಮ ಸ್ಟಾರ್ಟ್ಅಪ್ ಅಂಡ್ ಡಿಜಿಟಲ್ ಉದ್ಯಮಗಳ ಬಗ್ಗೆ ಪ್ರಶಾಂತ್ ಪ್ರಕಾಶ್ ಅವರು ಅವರ ನೇತೃತ್ವದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತು ಅದರಲ್ಲಿ ಒಂದು ಹತ್ತಿಪ್ಪತ್ತು ನಮ್ಮ ವೆಂಚರ್ ಕ್ಯಾಪಿಟಲ್ ಮತ್ತು ಸ್ಟಾರ್ಟ್ಅಪ್ ಉದ್ಯಮದಲ್ಲಿರುವಂತಹ ಹತ್ತಿಪ್ಪತ್ತು ಬಹಳ ಒಂದು ಆಧುನಿಕ ಉದ್ಯಮದಲ್ಲಿರುವಂತಹ ಒಂದು ಏನಿದ್ದಾರೆ ಉದ್ಯಮಿಗಳು ಅವರು ಕೂಡ ಬಂದು ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತು ತದನಂತರ ನಾಳೆ ನಾಲ್ಕು ಗಂಟೆಗೆ ಒಂದು ಸಮಾರೋಪ ಸಮಾರಂಭ ಇದೆ. ಈ ರೀತಿಯಲ್ಲಿ ಒಟ್ಟಾರೆ ಒಂದು ನಮ್ಮ ಎಲ್ಲ ಉದ್ಯಮಿಗಳಿಗೆ, vokkaliga ಉದ್ಯಮಿಗಳಿಗೆ ಒಂದು ಒಂದು ಹೊಸ ಉತ್ತೇಜನ ಕೊಡಬೇಕು, ಹೊಸ ಆತ್ಮವಿಶ್ವಾಸ ಮೂಡಿಸಬೇಕು ಅನ್ನೋ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಈ ಒಂದು ಕೃಷಿ ಮೇಳವನ್ನ ಉದ್ಘಾಟನೆ ಮಾಡಬೇಕು ಮತ್ತು ಈ ಕೃಷಿ ಮೇಳಕ್ಕೆ ಚಾಲನೆ ಕೊಡಬೇಕು ಅಂತ ಹೇಳಿ ಬಂದಿರುವಂತ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವ್ರಿಗೆ, ಅದೇ ರೀತಿಯಲ್ಲಿ ನಮ್ಮ ಆತ್ಮೀಯರಾದಂಥ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡರಿಗೆ ಮತ್ತು ನಿಮ್ಮೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತವನ್ನ ಕೋರಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ ಫಸ್ಟ್ ಸರ್ಕಲ್ನ ಚೀಫ್ ಮೆಂಟರ್ ಜೈರಾಮ್ ರಾಯ್ಪುರ್ ಅವರಿಗೆ ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸೋಣ. ಇದೀಗ ಉದ್ಘಾಟನೆಗೊಳ್ಳುವಂತಹ ಸಮಯ ಕಾರ್ಯಕ್ರಮ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹಾಗೂ ಶ್ರೀ ಸದಾನಂದ ಗೌಡರು ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಜೊತೆಗೂಡಿ ಜ್ಯೋತಿ ಬೆಳಗಿಸುವ ಮುಖಾಂತರ ಎರಡನೇ ದಿನದ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಫಸ್ಟ್ ಸರ್ಕಲ್ ಉದ್ಯಮಿ vokkaliga ಎರಡನೇ ದಿನದ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ.
अखंड ज्योति जले जग जीवन ज्योति जले, जगमग अंतर ज्योति जले, जग जीवन ज्योति जले। अचल अमर अविचल जग ज्योति, आनंद भरित आनंद ज्योति, जग जीवन को जगाने लगे, तन मन सबको जगाने लगे, दीप जले जग ज्योति जले, अखंड ज्योति जले जग जीवन ज्योति जले, जगमग अंतर ज्योति जले, जगमग अंतर ज्योति जले, जग जीवन ज्योति जले, अखंड ज्योति जले। दीपं ज्योति परब्रह्म दीपं ज्योति परायणे, दीपेन हरिते पापं प्रातःकाल दीपं नमोस्तुते।
First circle Udyami Vokkaliga Expo two thousand twenty five ಎರಡನೇ ದಿನದ ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತಹ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಹಾಗೂ ಶ್ರೀ ಸದಾನಂದ ಗೌಡರು ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ಜೋರು ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸೋಣ. ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಕರ್ನಾಟಕ ಸರ್ಕಾರದ ಡಾಕ್ಟರ್ ನಾರಾಯಣಗೌಡರವರು ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿಸ್ಕೊತಾ ಇದ್ದೇನೆ. ಡಾಕ್ಟರ್ ನಾರಾಯಣಗೌಡರವರು ದಯಮಾಡಿ ವೇದಿಕೆ ನೆಕ್ಸ್ಟ್ ಆಗ್ಲಿ ಸರ್. ಕಾರ್ಯಕ್ರಮವನ್ನ ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತಹ ಕರ್ನಾಟಕ.